Hello friends, welcome back to my channel. Friends, ಇವತ್ತು ನಾವು ಕೇಸರಿ ಭಾತ್ ಮಾಡೋಣ. ಅನಾನಸ್ ನಾವು ಯೂಸ್ ಮಾಡಿ ಅನಾನಸ್ ಕೇಸರಿ ಭಾತ್ ಮಾಡೋಣ. ತುಂಬ ಸಿಂಪಲ್ಲಾಗಿ ಸ್ವಲ್ಪ ಇಂಗ್ರೀಡಿಯೆಂಟ್ಸಿಂದ. ಈಗ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಫಸ್ಟು ಎಣ್ಣೆ ಮತ್ತು ತುಪ್ಪ ಹಾಕ್ಕೊಳ್ಳೋಣ. ನೀವು ಯಾವುದು ಯಾವ ಅಳತೆಯಲ್ಲಿ ಮಾಡ್ತೀರೋ ಅದರ ಅರ್ಧದಷ್ಟು ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಳ್ಳಿ. ಈ ಬೌಲಲ್ಲಿ ಒಂದು ಬೌಲು ರವೆ ತಗೋತೀವಿ ಅಂದರೆ ನಾನು ಇದರಲ್ಲಿ ಅರ್ಧಕ್ಕಿಂತ ಕಡಿಮೆ ಎಣ್ಣೆ ತಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನು ತುಪ್ಪ ತಗೊಳ್ಳೋಣ. ಒಂದು ಸ್ಪೂನ್ ಹಾಕಿರೋಣ, ಆಮೇಲೆ ಉಳ್ದಿದ್ದು ಹಾಕೋಣ. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ. ಗೋಡಂಬಿ ದ್ರಾಕ್ಷಿ ಫ್ರೈ ಆಗ್ತಿದೆ ಫ್ರೆಂಡ್ಸ್, ಇದನ್ನು ತಕ್ಕೊಳ್ಳೋಣ. ಇಷ್ಟ ಆದರೆ ಸಾಕು. ವೆರಿ ಈಸಿಯಾಗಿ ತುಂಬ ರುಚಿಯಾಗಿ ಮಾಡೋದು. ಓಕೆ ಫ್ರೆಂಡ್ಸ್, ಈಗ ನಾವು ಇದಕ್ಕೆ ರವೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಅದೇ ಒಂದು ಬೌಲ್ ತೊಗೊಂಡಿದ್ದೀನಿ, ಅದರಲ್ಲಿ ರವೆನ ಈ ತುಪ್ಪ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಈಗ ಫ್ಲೇಮ್ನ ತುಂಬ ಮೀಡಿಯಮ್ಮಾಗಿ ಸಣ್ಣಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದರಲ್ಲೇ ಹುರ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಿದು. ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ತನಕ ಹುರಿಬೇಕು. ಈಗ ಒಂದು ಸ್ವಲ್ಪ ಇನ್ನೂ ಇನ್ನೂ ಹುರಿಯೋಕ್ಕಿದೆ ಅಂದಾಗಲೇ ನಾವು ಒಂದು ಎರಡರಿಂದ ಮೂರು ಸ ಮೂರು ಸ್ಪೂನಷ್ಟು ಅನಾನಸ್ ಹಣ್ಣನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕೋಣ. ಉಳಿದಿದ್ದನ್ನು ನಾವು ಜ್ಯೂಸ್ ಮಾಡಿ ಹಾಕೋಣ. ಇದು ಇದ್ರ ಜೊತೆನೇ ಸ್ವಲ್ಪ ಮೆತ್ತಗಾದರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಬಾಯಿ ಬಾಯಿಗೆ ಅದರದ್ದು ಪೀಸಸ್ಸು ಸಿಕ್ಕರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಹಾಕಿದ್ದೀನಿ, ಸ್ವಲ್ಪ ಮೆತ್ತಗಾಗಲಿ. ಫ್ಲೇಮ್ನ ಮೀ ಸಣ್ಣಕ್ಕೆ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಲೋ ಫ್ಲೇಮಲ್ಲಿ ಮಾಡಿ ಇದನ್ನು.
ಇದನ್ನು ಸಣ್ಣುರಿಗೆ ಒಂದೆರಡು ನಿಮಿಷ ಹಿಂಗೆ ಹುರಿ ಹುರಿತಾ ಇರಬೇಕು ಫ್ರೆಂಡ್ಸ್. ಆವಾಗ ನಮ್ಮ ಅನಾನಸು ಹಣ್ಣು ಸಾಫ್ಟ್ ಆಗುತ್ತೆ. ನಾವು ಇನ್ನೊಂದು ಕಡೆಗೆ ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ನೀರು, ಇದು ಅರ್ಧ ಕಪ್ಪಿದೆ, ಇನ್ನೊಂದು ಕಪ್ಪು ನೀರು ಹಾಕ್ಕೊಳ್ಳೋಣ. ಎರಡೂವರೆ ಕಪ್ಪಾದರೆ ಕರೆಕ್ಟ್ ಅಳತೆಗೆ ಕೇಸರಿ ಭಾತ್ ಆಗುತ್ತೆ. ಎರಡೂವರೆ ಕಪ್ನ ಇದನ್ನು ನೀರನ್ನ ಕುದಿಯೋಕ್ಕಿಡೋಣ. ನೀರು ಕುದಿಯೋವರೆಗೂ ಫ್ರೆಂಡ್ಸ್ ನಾವು ಈ ರವೆನ ನಿಧಾನವಾಗಿ ಗುರಾಡ್ತಾ ಇರೋಣ. ಯಾಕೆಂದರೆ ಒಂದೇ ಹತ್ರ ಸ್ಟಿಕ್ ಆಗಿದ್ರೆ ರವೆ ಸೀದೋಗುತ್ತೆ. ಆವಾಗ ನಮ್ಮ ಪೈನಾಪಲ್ಲು ಇದರಲ್ಲಿರೋದನ್ನ ಹಿಂಗೆ ತಿಕ್ತಾ ಇದ್ದರೆ ಮೃದುವಾಗುತ್ತೆ. ನೋಡಿ, ಹಣ್ಣೆಲ್ಲ ಚೆನ್ನಾಗಿ ಬೇಯುತ್ತೆ. ತುಂಬ ಲೋ ಫ್ಲೇಮಲ್ಲಿರಬೇಕು. ನೀರು ಕುದಿಯೋ ಅಷ್ಟಷ್ಟೊತ್ತಿಗೆ ಇದು ಚೆನ್ನಾಗಾಗುತ್ತೆ. ತಳ ಎಲ್ಲ ರವೆನ ತಕ್ಕೋತಾ ಇರಬೇಕು. ಈ ಥರ ಮಾಡ್ತಾಯಿರಿ. ಅಷ್ಟೊತ್ತಿಗೆ ನಮ್ಮ ನೀರು ಕುದ್ಕೊಳ್ಳುತ್ತೆ. ಈಗ ಇದ್ರ ಜೊತೆಗೆ ನಾನೊಂದು ಎರಡು ಮೂರು ಲವಂಗ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇದು ಹುರಿದಾಯ್ತು. ಇಲ್ಲಿ ನಮ್ಮ ನಾವು ಇಟ್ಟಿದ್ದಂಥ ಕೇಸರಿ ಬಾತಿಗೆ ಇಟ್ಟಿದ್ದ ನೀರು ಚೆನ್ನಾಗಿ ಕುದ್ದಿದೆ. ಈಗ ನಿಧಾನವಾಗಿ ಗೂರಾಡ್ತಾ ನೀರನ್ನು ಹಾಕೋಣ ಈ ಕೇಸರಿ ಬಾತಿಗೆ. ಇದಕ್ಕೆ ಒಂದೇ ಒಂದು ಪಿಂಚು ಅರಿಶಿನ. ಇಲ್ಲಿ ನಾನು ಯಾವುದೇ ಫುಡ್ ಕಲರು ಬಳಸ್ತಾ ಇಲ್ಲ ಫ್ರೆಂಡ್ಸ್, ಅರಿಶಿನದಿಂದಲೇ ಚೆನ್ನಾಗಿ ಬರುತ್ತೆ ಫುಡ್ ಇದು ಕೇಸರಿ ಬಾತ್ ಕಲರು. ಚೆನ್ನಾಗಿ ಹಿಂಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಕಡೆಯಿಂದ ಗಂಟಿದ್ರೆ ಇದನ್ನೆಲ್ಲ ಒತ್ಕೋತಾ ಬನ್ನಿ. ನೀರು ಜೊತೆ ಹೊಂದ್ಕೊಂಡು ಚೆನ್ನಾಗಿ ಬೇಯುತ್ತೆ. ಲೈಟಾಗಿದು ಬರ್ತಾಯಿದೆ ಕಲರು, ಅನಾನಸ್ ಕಲರೇ ಬಂದಿದೆ. ಈಗ ನಾವು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸಿಮ್ಮಿಗೆ ಇಟ್ಕೊಂಡಿದ್ದೀವಿ. ಈಗ ಎರಡು ಸ್ಪೂನು ತುಪ್ಪ. ಈಗಿದು ಬೇಯ್ತಾ ಬರ್ತಾ ಇದೆ. ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್.
ಈಗ ನಾವು ಯಾವ ಕಪ್ಪಲ್ಲಿ ತೊಗೊಂಡಿದ್ವಿ ಅಲ್ಲ ರವೆನ, ಅದೇ ಕಪ್ಪಲ್ಲಿ ಒಂದು ಕಪ್ಪಿಗಿಂತ ಕಡಿಮೆ ನಾನು ಸಕ್ಕರೆ ಹಾಕಿದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ಉಳಿಸಿದ್ದೀನಿ. ಅರ್ಧ ಮುಕ್ಕಾಲು ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗೋಗುತ್ತೆ ಅಂತ ಅಷ್ಟು ತೊಗೊಂಡಿದ್ದೀನಿ. ಈಗ ನಿಧಾನವಾಗಿ ಸಿಮ್ಮಲ್ಲೇ ಗುರಾಡ್ತಾ ಹೋಗೋಣ. ಒಂದು ನಿಮಿಷ ಗುರಾಡಿದ್ರೆ ಸಕ್ಕರೆ ಎಲ್ಲ ಕರ್ಗೋಗುತ್ತೆ. ನೋಡಿ, ಇದೆಷ್ಟು ಚೆನ್ನಾಗಿ ಪೈನಾಪಲ್ ಕಲರ್ ಬರ್ತಾ ಇದೆ, ಬೇಯ್ತಾನೂ ಇದೆ ಚೆನ್ನಾಗಿ, ಸಕ್ಕರೆ ಕರಗ್ತಾ ಇದೆ. ಈಗ ನಾವು ಕರೆದಿರೋಂಥ ಗೋಡಂಬಿ ದ್ರಾಕ್ಷಿನ ಹಾಕೋಣ. ನಿಮಗೆ ಬೇಕು ಅನಿಸಿದ್ರೆ ಈಗ ಒಣಕೊಬ್ಬರಿನೂ ಸೇರಿಸ್ಕೋಬೋದು. ಆದರೆ ಪೈನಾಪಲ್ ಇದೆಯಲ್ಲ, ನಾನಿಲ್ಲಿ ಒಣಕೊಬ್ಬರಿನ ಹಾಕಿಲ್ಲ. ಎಷ್ಟು ಚೆನ್ನಾಗಿ ಅರೋಮ ಬರ್ತಾ ಇದೆ ಫ್ರೆಂಡ್ಸ್. ಟೆಕ್ಸ್ಚರು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಅನಾನಸ್ ಕೇಸರಿ ಬಾತು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಇದನ್ನು ಒಂದು ನಿಮಿಷ ಮುಚ್ಚಿಡೋಣ. ಮುಚ್ಚಿಟ್ಟರೆ ಹಬೆಗೆ ಇದು ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಕೇಸರಿ ಬಾತು ರೆಡಿ ಆಯಿತು ಫ್ರೆಂಡ್ಸ್. ಈಗ ಈಗ ನಾವು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಮೃದುವಾಗಿ ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ರುಚಿ ರುಚಿಯಾದ ಈ ಥರ ಚೆನ್ನಾಗಿದೆ ನೋಡಿ. ಬಾಯಲ್ಲಿಟ್ಟರೆ ಕರಗುವಂಥ ತುಂಬ ಚೆನ್ನಾಗಿ ಆಗಿರೋಂಥ ಕೇಸರಿ ಬಾತು. ನೀವು ಮಾಡಿ ಎಂಜಾಯ್ ಮಾಡಿ. ಹೆಂಗೆ ಬಂತು ಅಂತ ನನಗೂ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much. Thank you for watching friends.